3000 ಕೇಳ್ರಿ ಕೇಳ್ರಿ ಕೇಳ್ರಿ. ಮೊದಲ 3500 ಕೇಳಿದ್ದೀವಿ, 1 ರೂಪಾಯಿ ಕುಡುಗಲ್ ಅಂದಿದ್ರ. ಇಲ್ಲಿ ನಿಮ್ ಹೋರಾಟ 5ನೇ ದಿನಕ್ಕ 3200 ಬಂತ. ನಿನ್ನ ಮುಂಜಾನೆ ಏನ್ ಹೇಳಿದ್ರಂದ್ರ, ಆ ಸ್ವಾಮಿ ಚುನಪ್ಪ ಮಲ್ಲಪ್ಪ ಬೆಕ್ಕಾದ್ರ ಕುಂಡ್ರಲಿ, ನಮ್ಮ ಫ್ಯಾಕ್ಟ್ರಿ ಬಂದ್ ಮಾಡ್ತೀವಿ ಕರೆ 10 ರೂಪಾಯಿ ಕೊಡಂಗಿಲ್ಲ ಅಂತ ಹೇಳಿದ್ರು. ನಾವೊಂದು ಮಾತು ಹೇಳಿದ್ದೆ, ಮಾಧ್ಯಮದವರು ತಗೊಂಡಿದ್ರು ಅದು. ಶಶಿಕಾಂತ್ ಗುರುಜಿ ಹೆಣ ಹೋಗ್ಬೇಕು ಗುರ್ಲಾಪುರದಾಗ, ಇನ್ನು 100 ರೂಪಾಯಿ ತಗೊಂಡ ಹೋಗ್ಕನ ತಡಿ. ಇವತ್ತ ಫ್ಯಾಕ್ಟ್ರಿ ಅವರು 3250, ಸಿದ್ದರಾಮಯ್ಯನವ್ರು ನಿಮಗೆ 50 ರೂಪಾಯಿ ಹಾಕಿ ಕೊಡ್ತೀನಂದ, 3300 ರೂಪಾಯಿ. ಇದು ನಿಮ್ಗೆ ಗೆಲುವದ. ಇದನ್ನ ಏನ್ ಮಾಡಕತ್ತಿದ್ರ ಇವತ್ತು ರಾತ್ರಿ, ನಾಳೆ ಕಬ್ಬು ಕಡೆ ಅವ್ರದೀವಿ, ಗ್ಯಾಂಗಿ ಕೊಟ್ಟಿದೀವಿ. ಇಲ್ಲಿ ರೈತರ ಅರ್ಧ ಎಬ್ಸುದು, ಹೋರಾಟ ಒಡಿದು. ತಮ್ಮ ತಮ್ಮ ರೈತರು ಒಂದಾದ್ರಂದ್ರ ನಿನ್ನ ರಾಜಕಾರಣ ನಡೆಯಂಗಿಲ್ಲ.